uricacid ಆರಕ್ಕಿಂತ ಜಾಸ್ತಿ ಇದ್ಬಿಟ್ರೆ ಗೌಟಿ ಆರ್ಥರೈಟಿಸ್ ಅಂತ ಆಗತ್ತೆ. ಅದು ಕ್ರಿಸ್ಟಲ್ಸ್ ಉಂಟು ಮಾಡಿ ಅನೇಕರಿಗೆ ಗಂಟು ನೋವು, ಟಾಫಿ ಅಂತ ಆಗತ್ತೆ. ಅಂದ್ರೆ ಹೆಬ್ಬೆರಳು ನೋವು ಶುರು ಆಗತ್ತೆ. ಆಮೇಲೆ ಎಲ್ಲ ಗಂಟುಗಳಿಗೂ ಅದು ಬರುವಂತ ಚಾನ್ಸಸ್ ಇರುತ್ತೆ. ಎಲ್ಲರಿಗೂ ನಮಸ್ಕಾರ, ನಾನು doctor Venkataramana Hegde, Veda wellness centre, Nisargamane, ಶಿರಸಿ. ಹಾಗಾದ್ರೆ ಈ uricacid ಅನ್ನು ಕಂಟ್ರೋಲ್ ಇಟ್ಕೊಳ್ಳಿಕ್ಕೆ, ಈ ಟಾಫಿಯನ್ನ ಕಡಿಮೆ ಮಾಡ್ಲಿಕ್ಕೆ ಏನ್ ಮಾಡ್ಬೇಕು? ಆಹಾರದಲ್ಲಿ ಬದಲಾವಣೆ ಮಾಡೋದ್ರ ಮೂಲಕ, uricacid ಜಾಸ್ತಿ ಇರುವಂತಹ ಆಹಾರವನ್ನ ಕಡಿಮೆ ಮಾಡೋದ್ರ ಮೂಲಕ ಖಂಡಿತವಾಗಿ ಈ ಒಂದು ತೊಂದರೆಯನ್ನ ಗುಣ ಮಾಡಬಹುದು. ಆಹಾರವೇ ಇದಕ್ಕೆ ಔಷಧಿ. ಯಾವ ತರ ಹೆಚ್ಚಾಗತ್ತೆ, ಯಾವ್ದ್ರಿಂದ ಹೆಚ್ಚಾಗತ್ತೆ, ಹೇಗೆ ಕಡಿಮೆ ಮಾಡೋದು?
ಸೊ ನಾವು ತಗೋತಿರುವ ಆಹಾರದಲ್ಲಿ ಮೇನ್ಲಿ ಪ್ರೋಟೀನ್ ಅಲ್ಲಿ ಈ ಪ್ಯೂರಿನ್ ಅಂಶ ಇರುತ್ತೆ. ಸೊ ನಾರ್ಮಲ್ ಪರ್ಸನ್ ಅಲ್ಲಿ ಏನಾಗುತ್ತೆ ಅಂದ್ರೆ, ನಾವು ಪ್ರೋಟೀನ್ ತಗೊಳ್ಳುವಾಗ ಈ ಪ್ಯೂರಿನ್ ಬಾಡಿಯಲ್ಲಿ ಹೋಗಿ ಡೈಜೆಸ್ಟ್ ಆಗುತ್ತೆ. ಸೊ ಕಿಡ್ನಿ ಅದನ್ನ ಡಿಟಾಕ್ಸ್ ಮಾಡಿ ಯೂರಿನ್ ಮುಖಾಂತರ ಹೊರಗೆ ಹಾಕುತ್ತೆ. ಬಟ್ ಬಾಡಿಯಲ್ಲಿ ಪ್ಯೂರಿನ್ ಕಂಟೆಂಟ್ ಜಾಸ್ತಿ ಆದ್ರೆ ಇದು ಡೆಪಾಸಿಟ್ ಆಗುತ್ತೆ, ಜಾಯಿಂಟ್ಸ್ ಅಲ್ಲಿ ಡೆಪಾಸಿಟ್, ಅದು ಮಂಡಿ ಇರ್ಬೋದು, ಹೆಬ್ಬೆರಳಲ್ಲಿ, ಜೊತೆಗೆ ಕಿಡ್ನಿಯಲ್ಲಿ ಡೆಪಾಸಿಟ್ ಆಗಿ ಕಿಡ್ನಿ ಸ್ಟೋನ್ ಆಗುತ್ತೆ. ಸೊ ಇದೆಲ್ಲ ಪ್ಯೂರಿನ್ ಜಾಸ್ತಿ ಆದ್ರೆ ಆಗುವಂತದ್ದು.
ಸೊ ಈ uricacid ನ ಮೂಲ ಯಾವುದು?
ಪ್ಯೂರಿನ್
ಪ್ಯೂರಿನ್. ಪ್ಯೂರಿನ್ ಅನ್ನುವಂತಹ ಅಂಶ ಜಾಸ್ತಿ ಇರುವಂತಹ ಆಹಾರವನ್ನ ತೆಗೆದುಕೊಂಡ್ರೆ uricacid ಜಾಸ್ತಿ ಆಗತ್ತೆ. ಪ್ಯೂರಿನ್ ಅಂಶ ಇರುವಂತಹ ಆಹಾರವನ್ನ ತೆಗೆದುಕೊಳ್ಳದೆ ಇದ್ರೆ, ಅದನ್ನ ಕಡಿಮೆ ಮಾಡಿದ್ರೆ uricacid ಕಡಿಮೆ ಆಗುತ್ತೆ. High purine diet, medium purine diet, low purine diet. Low purine diet ಅನ್ನ ಸಾಕಷ್ಟು ತೆಗೆದುಕೊಳ್ಬಹುದು. ಮೀಡಿಯಂ ಪ್ಯೂರಿನ್ ಡಯಟ್ ಅನ್ನ ಮೀಡಿಯಂ ಆಗಿ ತೆಗೆದುಕೊಳ್ಬೇಕು. ಹೈ ಪ್ಯೂರಿನ್ ಡಯಟ್ ಅನ್ನ ಅವಾಯ್ಡ್ ಮಾಡುವಂತ.
ಆಸಿಡ್ ಇದ್ದವರು ಅವಾಯ್ಡ್ ಮಾಡ್ಬೇಕು ಫಸ್ಟ್ ನಟ್ಸ್. ಅದ್ರಲ್ಲಿನೂ ಎಲ್ಲಾ ನಟ್ಸ್ ಅವಾಯ್ಡ್ ಮಾಡ್ಬೇಕು ಅಂತ ಏನಿಲ್ಲ.
ಶೇಂಗಾ ಅಥವಾ ನೆಲಗಡಲೆ ಅಂತ ಏನ್ ಹೇಳ್ತಾರೆ, ಇದನ್ನ ಸಂಪೂರ್ಣವಾಗಿ ಅವಾಯ್ಡ್ ಮಾಡಬೇಕು. ಇದರಲ್ಲಿ ಜಾಸ್ತಿ ಪ್ಯೂರಿನ್ ಇದೆ. ಆದ್ರೆ ಬಾದಾಮಿಯನ್ನ, ಗೋಡಂಬಿಯನ್ನ ತಿನ್ಬೋದು.
ನಾನ್ ವೆಜ್ ಕಂಪ್ಲೀಟ್ ಆಗಿ ಬಿಟ್ಟೇ ಬಿಡಬೇಕಾಗತ್ತೆ.
ಸೊ ಅಟ್ಲೀಸ್ಟ್ ಮೂರರಿಂದ ನಾಲ್ಕು ತಿಂಗಳ ಪ್ಯೂರಿನ್ ಜಾಸ್ತಿ ಇದೆ ನಾನ್ ವೆಜ್ ಅಲ್ಲಿ. ಎಗ್ ತಿಂದ್ರೆ ತೊಂದರೆ ಇಲ್ಲ, ಎಗ್ ಅಲ್ಲಿ ಪ್ಯೂರಿನ್ ಇಲ್ಲ. ಚಿಕನ್, ಮಟನ್, ಫಿಶ್ ಇದರಲ್ಲಿ ಎಲ್ಲದರಲ್ಲೂ ಕೂಡ ಹೈ ಪ್ಯೂರಿನ್ ಇರುತ್ತೆ. ಸೊ ಹಾಗಾಗಿ ಅದನ್ನ ನೀವು ಮೂರ್ನಾಲ್ಕು ತಿಂಗಳು ಅವಾಯ್ಡ್ ಮಾಡಲೇಬೇಕು. ನಿಮ್ಮ uricacid ನಾರ್ಮಲ್ ಬರುವವರೆಗೂ, ನಿಮ್ಮ ಗಂಟು ನೋವುಗಳು ಕಡಿಮೆ ಆಗುವವರೆಗೂ ಖಂಡಿತವಾಗಿ ನೀವು ನಾನ್ ವೆಜ್ ಅನ್ನ ಅವಾಯ್ಡ್ ಮಾಡಬೇಕು.
ರಿಫೈನ್ಡ್ ಆಯಿಲ್, ಸನ್ಫ್ಲವರ್ ಆಯಿಲ್ ಅನ್ನು ಉಪಯೋಗಿಸಬಾರ್ದು.
ಸೊ ಗಾಣದಲ್ಲಿ ಮಾಡಿದಂತಹ ಎಣ್ಣೆಯನ್ನ ಉಪಯೋಗಿಸ್ಲಿಕ್ಕೆ ಶುರು ಮಾಡ್ಬೇಕು. ಶೇಂಗಾ ಎಣ್ಣೆ ಬೇಡ, ಗಾಣದಲ್ಲಿ ಮಾಡಿದಂತಹ ತೆಂಗಿನ ಎಣ್ಣೆಯನ್ನ ಜಾಸ್ತಿ ಉಪಯೋಗಿಸೋದು, ಗಾಣದಲ್ಲಿ ಮಾಡಿದಂತಹ ಈ ಸಾಫ್ಲವರ್ ಅಂತ ಏನ್ ಹೇಳ್ತೇವೆ, ಸೊ ಅದನ್ನ ಉಪಯೋಗಿಸೋದು. ರಿಫೈನ್ಡ್ ಆಯಿಲ್ಸ್ ಏನು ಪ್ಯಾಕ್ ಬರುತ್ತಲ್ಲ ಇವತ್ತು, ಡೈಸ್ಡ್ ಕೊಲೆಸ್ಟ್ರಾಲ್ ನ ಹೆಚ್ಚಿಗೆ ಮಾಡ್ಬಿಡುತ್ತೆ.
ಜೊತೆಗೆ ಎಲ್ಲಾ ತರದ ದ್ವಿದಳ ಧಾನ್ಯಗಳನ್ನು ಕಡಿಮೆ ಮಾಡ್ಬೇಕು. ಸ್ಟಾಪ್ ಮಾಡ್ಲಿಕ್ಕೆ ಆಗುತ್ತಾರೆ ನೋಡ್ಬೋದು ಅಥವಾ ಕಡಿಮೆ ಮಾಡ್ಬೋದು. ಹೆಸರು ಕಾಳು ಇರ್ಬೋದು, ಹೆಸರು ಬೇಳೆ ಇರ್ಬೋದು, ಇದನ್ನೆಲ್ಲ ಕಡಿಮೆ ಮಾಡ್ಬೇಕು. ಇದರಲ್ಲಿ
ಸೊ ದ್ವಿದಳ ಧಾನ್ಯದಲ್ಲಿ ಪ್ರೋಟೀನ್, ಅದರಲ್ಲಿ ಪ್ಯೂರಿನ್ ಜಾಸ್ತಿ ಇರುತ್ತೆ.
ಪ್ಯೂರಿನ್
ಸೊ ಅದನ್ನ ಎಲ್ಲ ಪ್ರೋಟೀನ್ ಅವಾಯ್ಡ್ ಮಾಡಬೇಕು ಅಂತಲ್ಲ, ದ್ವಿದಳ ಧಾನ್ಯದಲ್ಲಿರುವಂತಹ ಪ್ರೋಟೀನು ಅಲ್ಲಿ ಪ್ಯೂರಿನ್ ಜಾಸ್ತಿ ಇರುತ್ತೆ.
ಪ್ರೋಟೀನ್ ದೇಹಕ್ಕೆ ಬೇಕು, ಯಾಕಂದ್ರೆ ನಮ್ಗೆ ಮಸಲ್ ಸ್ಟ್ರೆಂತ್ ಗೆ ಪ್ರೋಟೀನ್ ಬೇಕು. ಇನ್ ಕೇಸ್ ನಾವು ಕರೆಕ್ಟ್ ಆಗಿ ಪ್ರೋಟೀನ್ ತಗೊಳ್ಳದಿದ್ರೆ ಮಸಲ್ ವೀಕ್ ಆಗುತ್ತೆ. ಸೊ ಪ್ರೋಟೀನ್ ಬೇಕು, ಬಟ್ ಪ್ರೋಟೀನ್ ನಾವು ಆಯ್ಕೆ ಮಾಡುವಾಗ ಸರಿಯಾದ ಒಂದು ಪ್ರೋಟೀನ್ ಅನ್ನು ನಾವು ಆಯ್ಕೆ ಮಾಡ್ಬೇಕಾಗತ್ತೆ. So mainly so nuts correct correct ಆಗಿ ತಗೋಬಹುದು. ಮಿಲ್ಕ್ ಅಂಡ್ ಮಿಲ್ಕ್ ಪ್ರಾಡಕ್ಟ್ಸ್, ಅದರಲ್ಲೂ ಲೋ ಪ್ಯೂರಿನ್ ಕಂಟೆಂಟ್ ಇದೆ, ಗುಡ್ ಪ್ರೋಟೀನ್ ಸಿಗುತ್ತೆ ನಮ್ಗೆ.
ಸೊ ಹಾಲು ಕುಡಿಬಹುದು, ಬಹಳ ಖುಷಿ ವಿಷಯ ಅಂದ್ರೆ ಹಾಲೇ ಕುಡಿಬಾರ್ದು ಅಂದ್ಕೊಂಡಿರ್ತಾರೆ, ಹಾಲಲ್ಲಿ ಪ್ರೋಟೀನ್ ಇದೆ ಅಂತ ಹೇಳಿ. ಆದ್ರೆ ಹಾಲಲ್ಲಿ ಹಾಗೂ ಹಾಲಿನ ಪ್ರಾಡಕ್ಟ್ಸ್ ಅಲ್ಲಿ ಖಂಡಿತವಾಗಿ ಲೋ ಪ್ಯೂರಿನ್ ಆಹಾರ, ಸೊ ಅದನ್ನ ನೀವು ಉಪಯೋಗಿಸಬಹುದು.
ಬ್ಲಾಕ್ ಕಾಫಿ ಶುಗರ್ ಯೂಸ್ ಮಾಡ ಹಾಕಬಾರ್ದು. Daily one cup black coffee ಕುಡಿಯೋದ್ರಿಂದ Uric acid flush out ಆಗಿ ಹೋಗುತ್ತೆ.
ಸೊ uricacid ಜಾಸ್ತಿ ಆಗ್ಲಿಕ್ಕೆ ಒಂದು ಪ್ರಮುಖವಾದ ಕಾರಣ ಸಕ್ಕರೆ. ಸೊ ಈ ಸಕ್ಕರೆಯನ್ನ ಕಡಿಮೆ ಮಾಡೋದು ಬಹಳ ಮುಖ್ಯ. ಸ್ವೀಟ್ಸ್ ಅನ್ನ ತಿನ್ನೋದನ್ನ ಸ್ಟಾಪ್ ಮಾಡಬೇಕು. ಒಂದ್ ಮೂರ್ನಾಲ್ಕು ತಿಂಗಳ ಕಾಲ ಸಕ್ಕರೆಯನ್ನ, ಸ್ವೀಟ್ಸ್ ಅನ್ನ ಸ್ಟಾಪ್ ಮಾಡಿ. ಆದ್ರೆ ಕಾಫಿ, ಬ್ಲಾಕ್ ಕಾಫಿಯನ್ನ ಕುಡಿಯೋದ್ರಿಂದಾಗಿ, ಸಕ್ಕರೆ ಹಾಕದೇ ಇರುವಂತಹ ಬ್ಲಾಕ್ ಕಾಫಿ, ಬೇಕಾದ್ರೆ ಹಾಲು ಹಾಕೊಳ್ಳಿ. ಸೊ ಹಾಲು ಹಾಕದಂತ ಸಕ್ಕರೆ ಇಲ್ಲದಂತ ಕಾಫಿಯನ್ನ ಕುಡಿಯೋದ್ರಿಂದಾಗಿ ಬಹಳ ಒಳ್ಳೇದಾಗತ್ತೆ.
ಗ್ರೀನ್ ಟೀ
ನಾವೇನ್ ಮಾಡಿದೇವೆ, ಆರ್ಗ್ಯಾನಿಕ್ ಗ್ರೀನ್ ಟೀ ಲೀಫ್ ಅನ್ನ ಸಾಧ್ಯ ಆದಷ್ಟು ಸೇರಿಸಿ alpha natural green tea ready ಮಾಡಿದೆ. ಸೊ ಗ್ರೀನ್ ಟೀ ಮಾಡೋ ವಿಧಾನವನ್ನು ನೀವು ತಿಳ್ಕೊಳ್ಬೇಕು. ಒಂದು ಗ್ಲಾಸ್ ನೀರನ್ನ ತೆಗೆದುಕೊಂಡು ನೀರನ್ನ ಕುದಿಲಿಕ್ಕೆ ಇಡಬೇಕು. ಆಮೇಲೆ ಗ್ಯಾಸ್ ಅನ್ನು ಆಫ್ ಮಾಡಿ ಆ ಪಾತ್ರೆಯನ್ನ ಕೆಳಗಡೆ ಇಳಿಸ್ಬೇಕು. ಇವಾಗ ಗ್ರೀನ್ ಟೀ ಲೀಫ್ ಅನ್ನ ಹಾಕಿ ಮೂರು ನಿಮಿಷ ಬಿಟ್ಟು ಸೋಸಿ ಅದಕ್ಕೆ ಸ್ವಲ್ಪ ಜೇನುತುಪ್ಪ, ನಿಂಬೆ ರಸ ಹಾಕೊಂಡು ಕುಡಿಬಹುದು. ಸ್ವಲ್ಪ ತಣ್ಣಗಾದ್ಮೇಲೆ, ಬಿಸಿ ಬಿಸಿ ಇದ್ದಾಗ ಜೇನುತುಪ್ಪ ಹಾಕೋದು ಒಳ್ಳೇದಲ್ಲ ಅಂತ ಹೇಳ್ತಾರೆ. ಸೊ ಹಾಗಾಗಿ ಇಲ್ಲಿ ಜೇನುತುಪ್ಪ ಹಾಕ್ಬೇಡಿ, ಬರೀ ನಿಂಬೆ ರಸವನ್ನು ಹಾಕೊಂಡು ಕುಡೀರಿ. ಗ್ರೀನ್ ಟೀ ಬಹಳ ಒಳ್ಳೇದು, ಆಂಟಿ ಆಕ್ಸಿಡೆಂಟ್ ಇರುತ್ತೆ, ಆಕ್ಸಿಡೇಷನ್ ಪ್ರಕ್ರಿಯೆಯನ್ನ ಕಡಿಮೆ ಮಾಡುತ್ತೆ, ನೋವನ್ನ ಕಡಿಮೆ ಮಾಡುತ್ತೆ, ಈ ಒಂದು uricacid ಕಡಿಮೆ ಮಾಡ್ಲಿಕ್ಕೂ ಸಹಾಯ ಮಾಡುತ್ತೆ. ಕಾಲಿನ ಹೆಬ್ಬೆರಳಿನಲ್ಲಿ ತುಂಬಾ ನೋವಿದೆ ನಿಮ್ಗೆ, ಮಂಡಿಯಲ್ಲಿ ತುಂಬಾ ನೋವಿದೆ uricacid ಇದ್ದಾಗಿ. ಸೊ ಇಂಥ ಸಂದರ್ಭದಲ್ಲಿ ಕ್ಯಾಬೇಜ್ ಪ್ಯಾಕ್, ಕ್ಯಾಬೇಜ್ ಅನ್ನ ತುರಿದು ಅದನ್ನ ಫ್ರೀಸರ್ ಅಲ್ಲಿ ಇಡ್ಬೇಕು. ಸೊ ಅದನ್ನ ತೆಗೆದು ಎಲ್ಲಿ ಗಂಟಲ್ಲಿ ನೋವಿದೆಯೋ ಅಲ್ಲಿ ಫುಲ್ ಇಟ್ಟು ಒಂದು ಬಟ್ಟೆಯಲ್ಲಿ ಸುತ್ತಿಡುವಂತ.
ಸುತ್ತಬೇಡ.
ಸೊ ಆಗ ಒಂದು ಹದಿನೈದು ಇಪ್ಪತ್ತು ನಿಮಿಷ ಹಾಗಿಡಿ, ನಿಮ್ಗೆ ಇಮಿಡಿಯೇಟ್ಲಿ ಪೇನ್ ರಿಲೀಫ್ ಗೊತ್ತಾಗುತ್ತೆ. ಓಕೆ, ಅರ್ಧ ಬಕೆಟ್ ಬಿಸಿ ಬಿಸಿ ನೀರಿಗೆ ಎಪ್ಸಮ್ ಸಾಲ್ಟ್ ಅನ್ನ ಹಾಕಿ ಕಾಲುಗಳನ್ನ ಅದ್ದಿಡೋದ್ರಿಂದಾಗಿ ನೋವು ಕಡಿಮೆ ಆಗ್ಲಿಕ್ಕೆ ಸಹಾಯ ಆಗುತ್ತೆ. ಇದು ಕೂಡ ನೀವು ಐಸ್ ಪ್ಯಾಕ್ ಅನ್ನು ಮಾಡ್ತೀರಾ, ಇಲ್ಲಿ ಕ್ಯಾಬೇಜ್ ಪ್ಯಾಕ್ ಬೆಳಗ್ಗೆ ಮಾಡಿದ್ರೆ ಸಾಯಂಕಾಲ ಹಾಟ್ ಫುಟ್ ಇಮರ್ಷನ್ ಮಾಡಬಹುದು. ಈ ತರ ಮಾಡ್ಕೊಂಡು ನಿಮ್ಗೆ ಹಾಟು ಮತ್ತೆ ಐಸು ಇಲ್ದಿರ ಏನ್ ಮಾಡ್ಬೋದು, ಪೇನ್ ಇದ್ದಲ್ಲಿ ಅಂದ್ರೆ ಮೂರ್ ನಿಮಿಷ ಬಿಸಿನೀರಿನ ಬ್ಯಾಗು, ಒಂದ್ ನಿಮಿಷ ಐಸ್ ಬ್ಯಾಗ್, ಮೂರ್ ನಿಮಿಷ ಬಿಸಿನೀರಿನ ಬ್ಯಾಗು, ಒಂದ್ ನಿಮಿಷ ಐಸ್ ಬ್ಯಾಗ್, ಈ ತರ ಒಂದ್ ನಾಲ್ಕೈದು ಸಲ ಎಕ್ಸ್ಚೇಂಜ್ ಮಾಡಿದ್ರೆ ನೋವು ಕಡಿಮೆ ಆಗ್ಲಿಕ್ಕೆ ಅನುಕೂಲ ಆಗುತ್ತೆ.